ನನ್ನ ಕವನದ ಶೀರ್ಷಿಕೆ ನನ್ನ ಕವನದ ಶೀರ್ಷಿಕೆ ಶ್ರೀಮಾತೆ. ಅಮ್ಮ ತಾಯಿ ಮಹಾತಾಯಿ, ಅಮ್ಮ ತಾಯಿ ಮಹಾತಾಯಿ, ಶ್ರೀದೇವಿ ಕಾಳಿ ಮಹಾಕಾಳಿ. ಅಮ್ಮ ತಾಯಿ ಮಹಾತಾಯಿ, ಶ್ರೀದೇವಿ ಕಾಳಿ ಮಹಾಕಾಳಿ. ಕಷ್ಟಗಳನ್ನು ಅಳಿಸು, ಆತ್ಮವಿಶ್ವಾಸ ಜ್ಯೋತಿ ಬೆಳಗಿಸು. ಕಷ್ಟಗಳನ್ನು ಅಳಿಸು, ಆತ್ಮವಿಶ್ವಾಸ ಜ್ಯೋತಿ ಬೆಳಗಿಸು, ಆತ್ಮಸ್ಥೈರ್ಯವ ಭರಿಸು. ಅಮ್ಮ ತಾಯಿ ಮಹಾತಾಯಿ, ಶ್ರೀದೇವಿ ಕಾಳಿ ಮಹಾಕಾಳಿ. ಸತ್ಕರ್ಮವ ಮಾಡಿಸು, ಸತ್ಕರ್ಮವ ಮಾಡಿಸು, ಸತ್ಯ ನ್ಯಾಯ ಮಾರ್ಗದಿ ನಡೆಸು. ಸತ್ಕರ್ಮವ ಮಾಡಿಸು, ಸತ್ಯ ನ್ಯಾಯ ಮಾರ್ಗದಿ ನಡೆಸು, ಅರಿವ ನಂಗಿಯ ತೊಡಿಸು. ಸತ್ಕರ್ಮವ ಮಾಡಿಸು, ಸತ್ಯ ನ್ಯಾಯ ಮಾರ್ಗದಿ ನಡೆಸು, ಅರಿವ ನಂಗಿನ ಅರಿವಿನಂಗಿಯ ತೊಡಿಸು. ಅಮ್ಮ ತಾಯಿ ಮಹಾತಾಯಿ, ಶ್ರೀದೇವಿ ಕಾಳಿ ಮಹಾಕಾಳಿ. ಹೇ ಮಾತೆ, ಹೇ ಮಾತೆ, ಭವಸಾಗರದಿಂದ ಬಿಡಿಸು. ಹೇ ಮಾತೆ, ಭವಸಾಗರದಿಂದ ಬಿಡಿಸು, ಎನ್ನ ಪಾಪಗಳನ್ನೆಲ್ಲ ಶೂನ್ಯಗೊಳಿಸು. ಹೇ ಮಾತೆ, ಭವಸಾಗರದಿಂದ ಬಿಡಿಸು, ಎನ್ನ ಪಾಪಗಳನ್ನೆಲ್ಲ ಶೂನ್ಯಗೊಳಿಸು, ಎನ್ನಲ್ಲಿ ಆತ್ಮಸ್ಥೈರ್ಯವ ತುಂಬಿಸು. ಅಮ್ಮ ತಾಯಿ ಮಹಾತಾಯಿ, ಶ್ರೀದೇವಿ ಕಾಳಿ ಮಹಾಕಾಳಿ. ತಾಯೇ ಜನನಿ ಜಗನ್ಮಾತೆ, ತಾಯೇ ಜನನಿ ಜಗನ್ಮಾತೆ, ಶರಣಾಗುವೆ ಸಕಲ ಪಾರಂಗತೆ. ತಾಯೇ ಜನನಿ ಜಗನ್ಮಾತೆ, ಶರಣಾಗುವೆ ಸಕಲ ಪಾರಂಗತೆ, ಇಷ್ಟಾರ್ಥಗಳ ನೆರವೇರಿಸಮ್ಮ. ಅಮ್ಮ ತಾಯಿ ಮಹಾತಾಯಿ, ಶ್ರೀದೇವಿ ಕಾಳಿ ಮಹಾಕಾಳಿ. ತಾಯೇ ನಿನ್ನ ಆರಾಧಿಸುವ ಪರಿಯೇ ಪರಿಯನೆನ್ನೆ, ತಾಯೇ ನಿನ್ನ ಆರಾಧಿಸುವ ಪರಿಯನೆನ್ನೆ, ಹೃದಯದಿ ಸಾತ್ವಿಕ ಬೀಜ ಬಿತ್ತುವೇನು, ಹೃದಯದಿ ಸಾತ್ವಿಕ ಬೀಜ ಬಿತ್ತುವೆಯೇನು, ಕಾರ್ಯದಿ ಸದ್ಭಾವವ ಚಿಗುರಿಸುವೆಯ. ಅಮ್ಮ ತಾಯಿ ಮಹಾತಾಯಿ, ಶ್ರೀದೇವಿ ಕಾಳಿ ಮಹಾಕಾಳಿ. ತಾಯೇ ಆಶೀರ್ವದಿಸು, ತಾಯೇ ಆಶೀರ್ವದಿಸು, ತಾಯೇ ಸದಾ ಹರಿಸು. ತಾಯೇ ಆಶೀರ್ವದಿಸು, ತಾಯೇ ಸದಾ ಹರಿಸು, ಮಹಾಕಾಳಿಯೇ ಎನ್ನ ಉದ್ಧರಿಸಮ್ಮ. ಅಮ್ಮ ತಾಯಿ ಮಹಾತಾಯಿ, ಶ್ರೀದೇವಿ ಕಾಳಿ ಮಹಾಕಾಳಿ. ಸಕಲರಿಗೂ.